ಮೊನ್ನೆ ಎಂ ಪಿ ಚುನಾವಣೆ ಎಂ ಪಿ ಕೇಸಲ್ಲಿದ್ದು ರೇವಣ್ಣವ್ರು ಏನು ಮಾಡಿದ್ದಾರೆ ಅಂತೇಳಿ ಈ ಜಜ್ಮೆಂಟಲ್ಲಿ. ಇದಾದ ನಂತರ ನನ್ನ ಸ್ನೇಹಿತರು ಕೇಳಿದ ಉತ್ತರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನೀಗ ಅಲ್ಲಿ. ಇದಾದ ನಂತರ ಹೈಕೋರ್ಟು ರೇವಣ್ಣವ್ರಿಗೆ ಸಮನ್ಸ್ ಜಾರಿ ಮಾಡಿ ಅಲ್ಲಿ ಒಂದು ಡಿಕ್ರಿ ಪಾಸ್ ಮಾಡ್ತದೆ. ಯಾವ ಡೇಟಲ್ಲಿ ಅಂದರೆ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಕ್ರಿ ಪಾಸ್ ಮಾಡಿದೆ ಅಲ್ಲಿ. ರೇವಣ್ಣವರು ಅಪರಾಧ ಮಾಡಿ ಆಗಿದೆ ಅಲ್ಲಿ, ಇವರನ್ನ ಆರ್ ಪಿ ಆಕ್ಟ್ ಕೆಳಗಡೆಯಲ್ಲಿ ಅವರನ್ನು ಅನರ್ಹಗೊಳಿಸ್ಬೇಕು ಅಂತಂತೇಳಿ. ಯಾರಿಗೆ? Honourable Speaker House of Parliament, ಇದು ಪ್ರಜ್ವಲ್ ಸಂಬಂಧಪಟ್ಟದ್ದು. The Secretary Election Commission of India, ನಿರ್ವಾಚನ ಸದನ, ಪ್ರಜ್ವಲ್ ಸಂಬಂಧಪಟ್ಟದ್ದು. Office of the Chief Electoral Officer, State of Karnataka, Seshadripuram Road, Bengaluru, ಇದು ರೇವಣ್ಣವ್ರಿಗೆ ಸಂಬಂಧಪಟ್ಟದ್ದು. ಕೆಳಗಡೆ Honourable Speaker House of the Legislative State of Karnataka ಅಂದರೆ ವಿಧಾನಸಭಾ ಸ್ಪೀಕರ್ಗೆ ಲೆಟರ್ ಕರೆಸ್ಪಾಂಡೆನ್ಸ್ ಆಗಿದೆ. ಅದ್ರ ಜೊತೆಗೆ ಡಿಕ್ರಿ ಪಾಸ್ ಮಾಡಿದ್ದಾರೆ. ಇದು ನಿಮಗೆ ಡಿಕ್ರಿ ಕಾಪಿ ಕೊಡ್ತೀನಿ, ಕಾಪಿಗಳಲ್ಲಿ ಡಿಕ್ರಿ ಪಾಸ್ ಆಗಿದೆ ಅಲ್ಲಿ. ಅದರಲ್ಲಿ ಈ ಆರ್ಡ್ರಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದೆ ಇದು. ಈ ಆರ್ಡ್ರಲ್ಲಿ ರೇವಣ್ಣವರು ಅಪರಾಧಿ ಅಂತೇಳಿ ಸಾಬೀತಾಗಿದೆ ಇಲ್ಲಿ. ಸೊ ಇಷ್ಟೂ ಪ್ರಕರಣಗಳು ಈ ರಾಜ್ಯ ಜನತೆಗೆ ಯಾರಿಗೂ ಗೊತ್ತಿತ್ತಿಲ್ಲ ಅಲ್ಲಿ. ಭಗವಂತ ಮೇಲೆ ಬಂದ್ರೂ ಕೂಡ ಅಲ್ಲಿ ಅವ್ರಿಗೆ ತೀರ್ಪು ಅವ್ರ ಪರ ಬರಬೇಕು ಅಂತ ಅಂದ್ರೆ ಏನು ಮಾಡಬೇಕು ಅಂತ ಅಂದರೆ ಈ ಪುಸ್ತಕನ, ಈ ಕಾನೂನು ಬದಲು ಮಾಡ್ಬೇಕೀಗ. ಇಡೀ ಆಕ್ಟನ್ನು ಚೇಂಜ್ ಮಾಡಬೇಕು, ಅವ್ರ ಕುಟುಂಬ ಉಳಿಸ್ಬೇಕು ಅಂತ ಅಂದ್ರೆ ಈಗ ಸಂವಿಧಾನದಲ್ಲಿರುವಂಥ ಕಾನೂನು ತೆಗಿಬೇಕಲ್ಲಿ. ಈ ಕಾರಣಕ್ಕೋಸ್ಕರನೇ ಸನ್ಮಾನ್ಯ ರೇವಣ್ಣವರು ನರೇಂದ್ರ ಮೋದಿಜಿಯವರು ಭೇಟಿ ಮಾಡಿದ್ದು, ದೆಹಲಿಯ ಮುಖಂಡರನ್ನು ಭೇಟಿ ಮಾಡಿ ಅಲ್ಲಿ ಆರಾ ತುರಾಯಿ ಶಾಲು ತಗೊಂಡಾಗ ಅವ್ರ ಆಕೆಯಲ್ಲಿ ನಮ್ಮನ್ನು ಪಕ್ಷಕ್ಕೆ ಸೇರಿಸ್ಕೊಳ್ಳಿ ನೀವು ಅಲ್ಲಿ, ಅಂದರೆ ನಮ್ಮ ಸಪೋರ್ಟ್ ತೊಗೊಳ್ಳಿ ನಿಮಗೆ ಅಲ್ಲಿ, ನಾವು ನಿಮಗೆ ಭಾಳ ದೊಡ್ಡ ಮಟ್ಟದ ಸೇವೆಯನ್ನು ಕೊಡ್ತೀವಿ ಅಂತಂತ ಹೇಳ್ತಾರಂಥ ಮಾತು ಈ ಕಾರಣಕ್ಕೋಸ್ಕರ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರಲ್ಲಿ ಜೈಲಿಂದ ಜೈಲಿಗೆ ಹೋಗುವಂಥದ್ದನ್ನು ತಪ್ಪಿಸ್ಕೋಬೇಕು ಇವರು, ಆರು ವರ್ಷ ಅಮಾನತ್ತಾಗೋಂಥ ವಿಚಾರದಿಂದ ಹೊರಗೆ ಬರ್ಬೇಕು ಇವರಲ್ಲಿ. ಆ ಕಾರಣಕ್ಕೋಸ್ಕರ ಇವರು ದೆಹಲಿಯ ನಮ್ಮ ಕೇಂದ್ರ ಕಚೇರಿಯನ್ನು ತೊಟ್ಟಿದ್ದಾರೆ ಅಲ್ಲಿ. ಒಂಬತ್ತು ಹತ್ತು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಗ್ರಿ ಕಾಪಿ ಕೊಡ್ತೀನಿ ನಿಮ್ಗೆ, ನಾನು ಕಾಪಿ ನಿಮಗೆ ಕೆಲ ಕೇಳಿ. ಆ ಕಾರಣ ಇದು ಏನಾಗಿದೆ ಅಂತಂದರೆ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಬಂತು, ಅಪೀಲ್ ಪೆಂಡಿಂಗ್ ಇದೆ ಅಲ್ಲಿ, ಅವರೇ ಹಾಕಿರೋ ಅಪೀಲಲ್ಲಿ ನಾಳೆ ಹತ್ತೊಂಬತ್ತಕ್ಕಿದೆ ಅಲ್ಲಿ. ದುರಂತ ಅಂದರೆ ಪ್ರಜ್ವಲ್ ರೇವಣ್ಣವರೇ ಅಪೀಲ್ ತಗೊಂಡಿಲ್ಲ, ಸಮನ್ಸ್ ತಗೊಂಡಿಲ್ಲ. ಪ್ರಜ್ವಲ್ ರೇವಣ್ಣ ಹಾಕಿರೋದು ಅದರಲ್ಲಿ ಎ ಮಂಜು ಡಿಸ್ಕ್ವಾಲಿಫೈ ಆಗಲಿ ಅಂತ ಹಾಕಿದ್ರಲ್ಲ, ಅದರಲ್ಲಿ ಎ ಮಂಜು ಅದನ್ನ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಎ ಮಂಜು ಇವ್ರ ವಿರುದ್ಧವಾಗಿ ಒಂದು ಹಾಕ್ಯವ್ರೆ ಈಗ ಪ್ರಜ್ವಲ್ ರೇವಣ್ಣ ಮೇಲೆ ಹಾಕ್ಯವ್ರೆ ಈಗ ಅಲ್ಲಿ. ಪ್ರಜ್ವಲ್ ರೇವಣ್ಣನ ವಿರುದ್ಧವಾಗಿ ಹಾಕಿರೋದ್ರಲ್ಲಿ ಎ ಮಂಜು ಕಳಿಸಿರೋ ಕಾಪಿಯಲ್ಲಿ ಸಿವಿಲ್ ಅಪೀಲ್ ಕೇಸಲ್ಲಿ ಈವನ್ ಟುಡೇ ಪ್ರಜ್ವಲ್ ರೇವಣ್ಣವರು ತಗೊಂಡಿಲ್ಲ. ಪ್ರಜ್ವಲ್ ರೇವಣ್ಣ ಕೇಸು ಅನರ್ಹತೆ ಬಗ್ಗೆ ಅವರು ಸಿವಿಲ್ ಅಪೀಲ್ ಒಂದು ಫೈಲ್ ಮಾಡಿದ್ದಾರೆ ಅಲ್ಲಿ.
ರೇವಣ್ಣವರು ಫೈಲ್ ಮಾಡಿದ್ದಾರೆ ಇದ್ರ ಮೇಲೆ. ಈಗ ರೇವಣ್ಣವರು ಫೈಲ್ ಮಾಡಿದ್ದಾರೆ. ಏನು ಫೈಲ್ ಮಾಡಿದ್ದಾರೆ ಅಂತಂದರೆ, ನಮಗೂ ಕೂಡ ಈ ಥರ ಶಿಕ್ಷೆ ಆಗಿದೆ ಅಲ್ಲಿ, ಇದಕ್ಕೆ ತಡೆ ಆಜ್ಞೆ ಕೊಡಿ ಅಂತ ಕೇಳಿದ್ದಾರೆ. ಅಲ್ಲಿ ರೇವಣ್ಣವರು ತಡೆ ಆಜ್ಞೆ ಕೊಡಲಿಲ್ಲ. ಅಲ್ಲಿ ಅಪೀಲ್ ಪೆಂಡಿಂಗ್ ಇದೆಯಲ್ಲ, ಅದು ಸ್ಟೇ ಆಗಿದೆಯಲ್ಲ, ಅದಕ್ಕೆ ಈ ಕೇಸನ್ನು ಟ್ಯಾಗ್ ಮಾಡಿದ್ದಾರೆ. ಈ ಕೇಸನ್ನು ಅದಕ್ಕೆ ಟ್ಯಾಗ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೇಸ್ ಇದೆಯಲ್ಲ, ಪ್ರಜ್ವಲ್ ರೇವಣ್ಣ ನನ್ನ ಮೇಲೆ ಹೇಮಂಜಿ ಮೇಲೆ ಹಾಕಿದಾರಲ್ಲ ಈಗ ಕೇಸ್, ಅದು ಆ ಕೇಸ್ಗೆ ಇದು ಟ್ಯಾಗ್ ಆಗಿದೆ. ಇದು ಕೇಸಲ್ಲೇ ಪ್ರಜ್ವಲ್ ರೇವಣ್ಣ ಚುನಾವಣೆ ಸಂದರ್ಭದಲ್ಲಿ ಆ ಮತಗಟ್ಟೆಯಲ್ಲಿ ಹೋಗಿ ರೇವಣ್ಣ ಅವರು ಕಳ್ಳ ಮತ ಹಾಕಿವ್ರೆ ಅಂತಲೇ ಎಚ್ ಡಿ ರೇವಣ್ಣ ಡಿಸ್ಕ್ವಾಲಿಫೈ ಆಗಿರೋದು.